ನನ್ನ ಹೆಸರು ಎಲ್ ಶಿವರಾಮಯ್ಯ ಅಂತ. ನಾನು ಮೀನುಗಾರಿಕೆ ಇಲಾಖೆಯಲ್ಲಿ ಮೀನುಗಾರಿಕೆ ಸಹಾಯಕ ನಿರ್ದೇಶಕರಾಗಿ ಕೆಲಸ ಮಾಡ್ತಾಯಿದ್ದು ಈಗ ನಿವೃತ್ತಿ ಹೊಂದಿದ್ದೀನಿ. ಇಂದನು ಇಲ್ಲಿ ಮೀನುಗ ಮರಿ ಸಾಕಾಣಿಕಾ ಕೇಂದ್ರ ಮಾಡಿಕೊಂಡು ಇಲ್ಲಿ ರಿಟೈರ್ಡ್ ಆಯಿತು. ರಿಟೈರ್ಡ್ ಆದಮೇಲೆ ಇದಕ್ಕೆ ಹೆಚ್ಚಿನ ಒತ್ತು ಕೊಟ್ಟು ನಾನು ಮಾಡಬೇಕು ಅಂತ ಹೇಳಿ ಆ ಫಾರಮ್ನಲ್ಲಿ ನಾನೇ ಹೋಗಿ ಖುದ್ದು ಇಲ್ಲಿ ಮೀನು ಮರಿ, ಒಳ್ಳೆ ತಳಿ ಮೀನು ಮರಿಗಳನ್ನ ಕಟ್ಲಾ, rohu, mrigal, common carp, grass carp ಇಂಥ ತಳಿಗಳ ಮೀನುಗಳನ್ನ, ಒಳ್ಳೆ ಜಾತಿ ಮೀನು ಮರಿಗಳನ್ನ ಇಲ್ಲಿ ಬೆಳವಣಿಗೆ ಮಾಡಿ ರೈತರು ಕೊಡೋದು ಒಂದು ನನಗೊಂದು ಇಷ್ಟ ಬಂತು. ಆದ್ದರಿಂದ ಹೆಲ್ತಿಯಾಗಿರೋ ಮೀನು ಮರಿ ಕೊಡಬೇಕು, ಸರಿಯಾದ ರೀತಿಯಲ್ಲಿ ಕೊಡಬೇಕು ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ನಾನು ಮೀನು ಮರಿ ಪಾಲನಾ ಕೇಂದ್ರ ಶುರು ಮಾಡಿದ್ದೀನಿ. ಸರ್, ಇವಾಗ ಮೀನು ಮರಿನ ತಾವು ಕೊಂಡ್ಕೊಂಡು ಹೋಗೋ ಬರೋದಕ್ಕೆ ನಮ್ಮ ಏನು SLV ಮೀನು ಮರಿ ಪಾಲನಾ ಕೇಂದ್ರ ಏನಿದೆ, SLV aquaculture farm ಅಂತ ಏನು ನಾವು ಓಪನ್ ಮಾಡಿದ್ದೀವಿ, ಇಲ್ಲಿ ಮೀನು ಮರಿನ ಏನು ಸರ್ಕಾರದ ರೇಟ್ಗಿನ್ನೂ ಒಂದು 5 ಪೈಸಾ ನಾವು ಜಾಸ್ತಿ ಇಟ್ಕೊಂಡು ಮಾರ್ತಾಯಿದ್ದೀವಿ. ಕಾಮನ್ ಕಾರ್ಪು 35 ಪೈಸೆ ಕೊಡ್ತೀವಿ, ಕಟ್ಲಾ ಬಂದು 45 ಪೈಸೆ ಕೊಡ್ತೀವಿ, ರೋಹು ಬಂದು 35 ಪೈಸೆ ಕೊಡ್ತೀವಿ. ಈ ವೆರೈಟಿ ಈಗ ರೇಂಜಲ್ಲಿ ನಾವು ಮಾರಾಟ ಮಾಡ್ತಾ ಇದ್ದೀವಿ ಸರ್ ನಾವೀಗ. ಏಕೆಂದರೆ ಇವತ್ತಿನ ರೇಟು ಹಿಂಡಿ ಬೆಲೆ ಇರ್ಬೋದು, ಈ ಮೀನ್ಮರಿಗೆ ಆಗ್ತಕ್ಕಂಥದ್ದು 1800 ರೂಪಾಯಿ, ಒಂದು 30 kg ಬೆಲೆ 1800 ರೂಪಾಯಿ ಇದೆ. ಇನ್ನು ತೌಡು ಬಂದು 35 ರೂಪಾಯಿ kg ಇದೆ. ಹೀಗಾಗಿ ಈಗ ಆಳುಗಳ ರೇಟೆಲ್ಲ ಜಾಸ್ತಿ ಇದೆ. ಆದ್ದರಿಂದ 5 ಪೈಸೆ ಜಾಸ್ತಿ ಮಾಡ್ಕೊಂಡು ನಾವು ಮಾರಾಟ ಮಾಡ್ತಾ ಇದ್ದೀವಿ. ಇವತ್ತಿಲ್ಲ ನಮ್ಮದು ಜಮೀನಿತ್ತು, ಈ ಜಮೀನಿನಲ್ಲಿ ಒಂದು 2 ವರ್ಷದಿಂದ ಶುರು ಮಾಡಿದ್ದೀವಿ ಮೀನುಮರಿ ಪಾಲನಾ ಕೇಂದ್ರ ಮಾಡಿಕೊಂಡು ಇಲ್ಲಿ ಮೀನುಮರಿ ಸಾಕಾಣಿಕೆ ಮಾಡಿಕೊಂಡು ರೈತರಿಗೆ ಇಲ್ಲಿ ಕೊಡ್ತಾ ಇದ್ದೀವಿ. ನಾನು ಮೀನುಗಾರಿಕೆ ಇಲಾಖೆಯಲ್ಲೇ ಸುಮಾರು 42 ವರ್ಷಗಳ ಕಾಲ ಕಾರ್ಯನಿರ್ವಹಿಸಿದ್ದೀನಿ. ಆದ್ದರಿಂದ ನಾನು ಮೀನುಗಾರಿಕೆ ಇಲಾಖೆಯಲ್ಲಿ ಬಹಳ ಸ್ವಲ್ಪ ತಿಳ್ಕೊಂಡಿರೋಷ್ಟು ಆದಷ್ಟು ಅನುಭವ ಇರೋದರಿಂದ ಜನಗಳಿಗೆ ಮೀನು ಮರಿ ಸಾಕಿ ಒಳ್ಳೆ ಗುಣಮಟ್ಟದ ಮೀನು ಮರಿಗಳನ್ನು ಜನಗಳಿಗೆ ಕೊಡಬೇಕು, ರೈತರಿಗೆ ಅನುಕೂಲ ಆಗಬೇಕು, ಇಲ್ಲಿಂದ ತೊಗೊಂಡೋಗಿ ಅವರು ಚೆನ್ನಾಗಿ ಬೆಳಿಬೇಕು ಅನ್ನೋ ಉದ್ದೇಶದಿಂದ ನಾನು ಈ ಮೀನುಗಾರಿಕೆ ಇಲಾಖೆಯಲ್ಲಿ ಈ ಫಾರಮನ್ನು ಓಪನ್ ಮಾಡಿದ್ದೀವಿ. 1.5 ಎಕರೆಯಷ್ಟು ಜಾಗನ ಮೀನುಗಾರಿಕೆಗೆ ತೊಡಗಿಸ್ಕೊಂಡಿದ್ದೀವಿ. ಇಲ್ಲಿ 12 ಪಾಂಡ್ಗಳನ್ನು ಮಾಡ್ಕೊಂಡಿದ್ದೀವಿ. 12 ಪಾಂಡಲ್ಲಿ ಒಂದೊಂದರಲ್ಲಿ ಒಂದೊಂದು ವೆರೈಟಿ ಮೀನು ಮರಿ ಇದೆ. ನೋಡಿ, ಈ ಪಾಂಡನ್ನ ಉದ್ದ 100 ಅಡಿ ಇದೆ, ಮತ್ತು ಅಗಲ ಬಂದು 30 ಅಡಿ ಇದೆ. ಇದರಲ್ಲಿ ರೋಹು ಅನ್ನೋ ಜಾತಿ ಮೀನು ಮರಿನ ಇದ್ರೊಳಗಡೆ ಬಿಟ್ಟಿದ್ದೀವಿ. ಇದು ಸುಮಾರು ಬಿಟ್ಟ 1.5 ತಿಂಗಳಷ್ಟರಲ್ಲಿ ಅಟ್ಲೀಸ್ಟ್ ನಾವು ಸ್ಪಾನ್ ಬಿಟ್ಟಿರ್ತೀವಿ. ಅದರಲ್ಲಿ 1.5 ತಿಂಗಳಲ್ಲಿ 1.5 ಇಂಚು 2 ಇಂಚುವರೆಗೂ ಮರಿ ಬಂದಿರುತ್ತೆ. ಅಂದರೆ ಆವಾಗ ಒಳ್ಳೆ ಒಳ್ಳೆ ಗುಣಮಟ್ಟದ್ದು ಒಳ್ಳೆ ಸೈಜ್ ಇರುತ್ತೆ. ಈಗ ಬಿತ್ತನೆ ಮಾಡ್ಬೋದು ಅಂತ ಅಂದ್ಬಿಟ್ಟು ಅನ್ನಿಸುತ್ತೆ. ರೈತರು ತೊಗೊಂಡೋದ್ರಲ್ಲಿ ಸರ್ವೈಲಿಟಿ ಚೆನ್ನಾಗಿ ರೈತರಿಗೆ ಬರುತ್ತೆ ಅಂತ ಬಂದೇ ಬರುತ್ತೆ. ಆದ್ದರಿಂದ ಈ ಮರಿಗಳನ್ನು ನಾವು ತೆಗೆದುಬಿಟ್ಟು ಮಾರಾಟಕ್ಕೆ ಶುರು ಮಾಡ್ತೀವಿ. ಹಾಗೆಯೇ ಇದು ಒಂದೊಂದು ವೆರೈಟಿನೂ ಕೂಡ ಒಂದೊಂದು ಪಾಂಡ್ಗಳನ್ನ ನಾವು ಇಟ್ಕೊಂಡಿರ್ತೀವಿ. ರೈತರಿಗೆ ಯಾವ್ಯಾವ ಜಾತಿ ಮೀನು ಮರಿ ಬೇಕು ಅಂತ ಕೇಳಿದ್ರೆ, ಅಂದರೆ ನಮಗೆ ಕಾಮನ್ ಕಾರ್ಪ್ ಬೇಕು ಅಂದರೆ ಕಾಮನ್ ಕಾರ್ಪು, ರೋಹು ಬೇಕು ರೋಹು, ಕಟ್ಲಾ ಬೇಕು ಅಂದವ್ರಿಗೆ ಕಟ್ಲಾ ಕೊಡ್ತೀವಿ. ಆದರೆ ರೈತರು ಏನು ಮಾಡ್ತಾರೆ ಅಂದರೆ ಅವ್ರಿಗೆ ಗೊತ್ತಿರೋಲ್ಲ ಯಾವ ಮೀನು ಮರಿನ ಎಲ್ಲಿ ಬೆಳೆಸಬೇಕು ಅನ್ನೋದು ಅವ್ರಿಗೆ ಗೊತ್ತಿರೋದಿಲ್ಲ. ಅದನ್ನು ನಾವು ಹೇಳ್ಕೊಡ್ತೀವಿ. ಈಗ ಒಂದು 30-40 ಅಡಿ ಒಂದು ತೋಟದಲ್ಲಿ ಒಂದು ಚಿಕ್ಕದೊಂದು ತೊಟ್ಟಿ ಮಾಡ್ಕೊಂಡಿರ್ತಾರೆ. ಆ ತೊಟ್ಟಿನಲ್ಲಿ ಅವ್ರು ಮೀನು ಮರಿ ಬೆಳೆಸಬೇಕು ಅಂತ ಬಂದಿರ್ತಾರೆ. ಅದರಲ್ಲಿ ಸೂಕ್ತವಾದ ಮೀನು ಮರಿ ಯಾವುದು ಬಿಡಿ ಅಂತ ಅಂದ್ಬಿಟ್ಟು ನಾವೇ ಹೇಳ್ತೀವಿ. ಅದರಲ್ಲಿ ಕಾಮನ್ ಕಾರ್ಪ್ ಬಿಡ್ಬೋದು, ರೋಹು ಬಿಡ್ಬೋದು, ಸ್ವಲ್ಪ ಮಟ್ಟಿಗೆ ಕಟ್ಲಾ ಬಿಡ್ಬೋದು. ಅದು ಬಿಟ್ಟರೆ ಬೇರೆ ಮೀನು ಮರಿಗಳು ಅದರಲ್ಲಿ ಸೊಲುವಲ್ಟಿ ಚೆನ್ನಾಗಿ ಬೆಳವಣಿಗೆ ಆಗೋದಿಲ್ಲ. ಮತ್ತು ಆ ಬೆಳವಣಿಗೆ ಆಗೋದಕ್ಕೆ ಮರಿ ಬಿತ್ತನೆ ಮಾಡಿದಾಗಿನಿಂದ ಫಸ್ಟು ಏನು ಫೀಡ್ ಕೊಡಬೇಕು, ಮತ್ತು ಅದು ಈಗ ರೈತರು ಒಂದು ತೊಟ್ಟಿ ಇಟ್ಕೊಂಡಿರ್ತಾರೆ, ಮೀನು ಮರಿನೂ ಬಿಟ್ಟಿರ್ತಾರೆ. ಅದನ್ನು ಅದರ ಬಗ್ಗೆ ಮಾಹಿತಿ ಅವ್ರಿಗೆ ಗೊತ್ತಿರೋದಿಲ್ಲ. ಅದನ್ನು ನಾವು ಹೇಳ್ಕೊಡ್ತೀವಿ. ನಿಮ್ಮ ಅವ್ರ ಮನೆಯಲ್ಲಿ ವೇಸ್ಟ್ ಊಟ ಎಲ್ಲ ವೇಸ್ಟ್ ಆಗ್ತಾ ಇರ್ತದೆ, ಅದನ್ನು ತೊಗೊಂಡು ಹೊರಗಡೆ ಬಿಸಾಕ್ತಾ ಇರ್ತಾರೆ. ಅದನ್ನು ಈ ಕಾಮನ್ ಕಾರ್ಪು, ಈ ರೋಹು ಮೀನು ಮರಿಗಳನ್ನ ನಾವು ಬಿತ್ತನೆ ಮಾಡಿದಾಗಿದೆ ಅದೇನು ಮಾಡುತ್ತೆ ಅಂದರೆ ಒಂದು ತಿಂಗಳು 1.5 ತಿಂಗಳಿಗೆ ಅಕ್ಕಿ ಪಾಲಿಸ್ ತೌಡು, ಕಡಲೆಕಾಯಿ ಹಿಂಡಿ ಪೌಡ್ರ್ ಕೊಟ್ಕೊಂಡು ಹೋಗಿ ಒಂದು 15-20 ದಿವಸ ಆದ ಅಟ್ಲೀಸ್ಟ್ ಒಂದು 50 ಗ್ರಾಮ್ 100 ಗ್ರಾಮ್ ಆದಮೇಲೆ ಮನೆ ಊಟ ಎಲ್ಲನೂ ವೇಸ್ಟ್ ಆಗಿದ್ದ ಊಟನ ಅದಕ್ಕೆ ಹಾಕಿ ಅಂತ ಹೇಳಿರ್ತೀವಿ. ಹಣ್ಣ ಊಟ ಮತ್ತು ಅವರು ತೋಟದಲ್ಲಿ ಬೆಳೀತಕ್ಕಂಥ ತರಕಾರಿ ಹಣ್ಣಾಗಿರ್ಬೋದು ವೇಸ್ಟಾಗಿ ಬಿಸಾಕಿರ್ತಾರೆ, ಅದನ್ನು ಕಟ್ ಮಾಡಿ ಇದಕ್ಕೆ ಬಿಸಾಕಿ ಅಂತ ಹೇಳ್ತೀವಿ. ಅದನ್ನು ತಿಂದು ಬೆಳವಣಿಗೆ ಚೆನ್ನಾಗಾಗುತ್ತೆ. ಅಟ್ಲೀಸ್ಟ್ ಒಂದು ಅವ್ರಿಗೆ 6 ತಿಂಗಳಿಂದನೂ ಅವ್ರ ಮನೆಗಾಗಷ್ಟು ತಿನ್ನೋದಕ್ಕೆ ಅವರು ಉಪಯೋಗಿಸ್ಕೊಬೋದು. ಅಷ್ಟೆಲ್ಲ 6 ತಿಂಗಳಲ್ಲಿ ಸುಮಾರು 3/4 kg 1 kg ವರೆಗೂ ಬಂದಿರ್ತದೆ. ಅವು ಸಂಪೂರ್ಣವಾಗಿ ಒಂದು ವರ್ಷ 10ರಿಂದ 12 ತಿಂಗಳು ಅವರು ಫೀಡ್ ಕೊಟ್ಕೊಂಡು ಹೋದರೆ ಅಲ್ಲಿ 1 kg ಮುಕ್ಕಾಲು 1-1.5 kgವರೆಗೂ ಬೆಳೆದಿರೋದು ಸಾಧ್ಯತೆ ಇದೆ. ಹಾಗಾಗಿ ಜನಗಳಿಗೂ ಅನುಕೂಲ ಆಗುತ್ತೆ. ಅವರು ಅವ್ರ ಮನೆ ಫುಡ್ ವೇಸ್ಟ್ ಆಗೋದಿಲ್ಲ. ಅವರು ಮನೆಗೆ ಇದು ಈಗೇನು ಕೃಷಿ ಹೊಂಡ ಅಂತ ಇಟ್ಕೊಂಡಿದ್ದಾರೆ, ಅದು ಸುಮ್ಮನೆ ನೀರು ಬಿಟ್ಕೊಂಡು ವೇಸ್ಟಾಗಿ ಇಟ್ಕೊಂಡಿರ್ತಿದ್ರು. ಇವಾಗ ಮೀನು ಮರಿ ಬಿಡೋದ್ರಿಂದ ಅವ್ರಿಗೆ ಮೀನು ಸಿಕ್ಕದ ಪೌಷ್ಟಿಕ ಆಹಾರ ಮೀನು ಸಿಕ್ಕದಂಗೆ ಆಯಿತು. ಅವ್ರ ಅಕ್ಕಪಕ್ಕದವ್ರಿಗೆ ಮೀನು ಕೊಟ್ಕೊಳ್ಳೋದು ಆಯಿತು, ಅವರಿಗೆ ಯಾವುದೇ ರೀತಿ ಫುಡ್ ವೇಸ್ಟ್ ಆಗದೆ ಇದ್ದಂಗೂ ಆಯಿತು, ಅವ್ರಿಗೊಂಥರ ಆಕ್ಟಿವಿಟೀಸ್ ಆಯಿತು. ಇನ್ನೂ ಹೆಚ್ಚಿಗೆ ಬೆಳೆದ್ರು ಅಂತಂದರೆ ಸ್ವಲ್ಪ ಮಾರ್ಕೊಳ್ಳೋದಕ್ಕೂ ಅನುಕೂಲ ಆಯ್ತದೆ. ಆ ಒಂದು ಉದ್ದೇಶದಿಂದ ನಾವು ಒಳ್ಳೆ ಬಿತ್ತನೆ ಮೀನು ಮರಿಗಳು ಕೊಟ್ಟು ಜನಗಳಿಂದ ಬೆಳೆಸಬೇಕು ಅಂತ ಒಂದು ಉದ್ದೇಶ ಇದೆ ನನಗೆ, ಅದರಿಂದ ಮಾಡ್ತಾಯಿದ್ದೀವಿ.
ಸರ್, ಇವಾಗ ವಿಸ್ತೀರ್ಣ ಎಷ್ಟೆಷ್ಟು ಬೇಕಾಗುತ್ತೆ, ಎಷ್ಟೆಷ್ಟು ಮರಿಗೆ ಎಷ್ಟೆಷ್ಟು ವಿಸ್ತೀರ್ಣ ಬೇಕಾಗುತ್ತೆ ಸರ್ ತೊಟ್ಟಿ ಮೆಜರ್ಮೆಂಟು?
ತೊಟ್ಟಿ ಮೆಜರ್ಮೆಂಟು ಈಗ ಅಟ್ಲೀಸ್ಟ್ ಒಂದು ಹೆಚ್ಚಿನ ರೈತರುಗಳು ಒಂದು 30 ಅಡಿ 40 ಅಡಿ 30 ಅಡಿ 40 ಅಡಿ ಮಾಡ್ಕೊಂಡಿರ್ತಾರೆ. ಆ 30 ಅಡಿ 40 ಅಡಿನಲ್ಲಿ ಒಳ್ಳೆ ಒಂದು 2 ಇಂಚು 1.5 2 ಇಂಚು ಮರಿ ನಾವು ಬಿತ್ತನೆ ಮಾಡೋದಾದರೆ ಒಂದು 150ರಿಂದ 200 ಮರಿನ ನಾವು ಬಿತ್ತನೆ ಮಾಡ್ಬೋದು. ಆ ಬಿಟ್ಟುಬಿಟ್ರೆ ಚೆನ್ನಾಗಿ ಬೆಳೆಯುತ್ತೆ. ಅದರಲ್ಲಿ ಅಟ್ಲೀಸ್ಟ್ 6 ತಿಂಗಳಿಗೇ ಅದು ಅವರಿಗೆ ಕಟಾವು ಬರೋದಕ್ಕೆ ಶುರು ಮಾಡ್ತಾರೆ. ಹೆಚ್ಚಿಗೆ ಮೀನು ಮರಿ ಕೆಲವು ಟೈಮ್ ಬಿಟ್ಬಿಡ್ತಾರೆ, ಆದರೆ ಅದರಲ್ಲಿ ಸರ್ವಾಗಿ ಅದು ಚೆನ್ನಾಗಿ ಬೆಳವಣಿಗೆ ಆಗೋದಿಲ್ಲ. ಹಾಗಾಗಿ ನಾವು ಹೆಚ್ಚಿಗೆ ಮೀನು ಮರಿ ಬಿಟ್ಟು ಬೆಳವಣಿಗೆ ಇಷ್ಟು ಆಗಲಿಲ್ಲ ಅಂತ ಅನ್ಕೊಂಡು ಅವರು ಯೋಚನೆ ಮಾಡ್ತಾರೆ. ಹಾಗಾಗಿ ನಾವೇ ಹೇಳ್ಕೊಟ್ಬಿಡ್ತೀವಿ, ಎಷ್ಟಡಿ ಇದೆಯಪ್ಪ, ಎಷ್ಟಡಿ ಎಷ್ಟಡಿ ಟ್ಯಾಂಕ್ ಇದೆ, ಇಷ್ಟು ಮೀನು ಮರಿ ಬಿಡಿ ಅಂತ ನಾವೇ ಮೊದಲೇ ಹೇಳಿರ್ತೀವಿ. ಅದು ಅದ್ರ ಪ್ರಕಾರನೇ ಅವ್ರು ಜಾಸ್ತಿ ಕೊಡೋದು ನಾವು ದುಡ್ಡು ಕೊಡ್ತೀವಿ ಪರವಾಗಿಲ್ಲ ಅಂದರೂ ಕೂಡ ಇಲ್ಲ ಬೇಡ ಅದನ್ನು ಹೇಳ್ತೀನಿ ಅವ್ರಿಗೆ, ತಿಳುವಳಿಕೆ ಹೇಳಿ ಇದು ಹೀಗೆ ಮಾಡಿ ಅಂತ ಹೇಳ್ತೀನಿ. ಅದರಿಂದ ಅವರು ನಾವು ಹೇಳ್ದಷ್ಟೇ ಮರಿ ಮರಿ ತೊಗೊಂಡೋಗ್ತಾರೆ.
ಸರ್, ಈಗ ಬೆಳವಣಿಗೆ ಎಲ್ಲ ಎಷ್ಟು ದಿವಸಕ್ಕೆ ಎಷ್ಟೆಷ್ಟು ಕೆಜಿ ಆಗುತ್ತೆ ಸರ್ ಇವಾಗ?
ಕೆರೆಗಳಲ್ಲಿ ಬಿಟ್ಟಾಗ ಕೆರೆಗಳಲ್ಲಿ ಎಲ್ಲ ರೀತಿಯ ಫುಡ್ಗಳು ಸಿಗುತ್ತೆ.
ಹ್ಞೂ
ಆದ್ದರಿಂದ ನಾವು ತೊಟ್ಟಿಗಳಲ್ಲಿ ಬೆಳೆಸಿದಾಗ, ರೈತರು ತಮ್ಮ ಕೃಷಿ ಹೊಂಡದಲ್ಲಿ ಬೆಳೆಸಿದಾಗ ಅದರಲ್ಲಿ ಯಾವುದೇ ಫುಡ್ ಇರೋದಿಲ್ಲ. ಹಾಗಾಗಿ ಅವರು ಹಾಕೋ ಫುಡ್ಡನ್ನೇ ಅದು ಕಾಯಬೇಕಾಗುತ್ತೆ. ಹಾಗೆ ತೊಟ್ಟಿಗಳಲ್ಲಾದರೆ ಸುಮಾರು ಒಂದು 6 ತಿಂಗಳಿಗೆ ಅರ್ಧ ಕೆ ಜಿ, ಅರ್ಧ ಕೆ ಜಿ, ಮುಕ್ಕಾಲು ಕೆ ಜಿ ಈ ರೀತಿ 6 ತಿಂಗಳಿಂದ 8, 9, 10 ತಿಂಗಳಿಗೆ ಅರ್ಧ ಕೆ ಜಿ, ಮುಕ್ಕಾಲು ಕೆ ಜಿ, 1 ಕೆ ಜಿವರೆಗೂ ಎಲ್ಲ ಅವರೇಜ್ ಒಂದೇ ಥರ ಬರೋದಿಲ್ಲ, ಅರ್ಧ ಮುಕ್ಕಾಲು 1 ಕೆ ಜಿವರೆಗೂ ಬರುತ್ತೆ. ನಾವು ಮೀನು ಮರಿ ಸಾಕೋದಕ್ಕೆ ಬಿತ್ತನೆ ಮಾಡೋದಕ್ಕಿಂತ ಮುಂಚಿತವಾಗಿ ಈಗ ಸೈಡಲ್ಲಿ ಇರ್ತಕ್ಕಂಥದ್ದು, ಬಾಟಮಲ್ಲಿ ಇರ್ತಕ್ಕಂಥ ಎಲ್ಲ ಕಳೆ ಎಲ್ಲ ಹೊರಗಡೆ ತೆಗಿತೀವಿ. ತೆಗೆದಾದ ಮೇಲೆ ಇದಕ್ಕೆ ಫಸ್ಟ್ ಒಂದು ರೌಂಡು ಸುಣ್ಣ ಸಿಂಪಡಿಸ್ತೀವಿ. ಸುಣ್ಣ ಆದ ಮೇಲೆ ಇದಕ್ಕೆ ನೀರು ಬಿಡ್ತೀವಿ. ಅಟ್ಲೀಸ್ಟ್ 1-1.5 ಅಡಿ ನೀರು ಬಿಡ್ತೀವಿ. ಆಮೇಲೆ ಇದಕ್ಕೆ ಗೊಬ್ಬರ ಹಾಕ್ತೀವಿ. ಅಂದರೆ ಇದು 30 ಅಡಿ 100 ಅಡಿ ಜಾಗದಲ್ಲಿ ಒಂದು 15 ಮಂಕ್ರಿಯಷ್ಟು ಗೊಬ್ಬರನ ಫಸ್ಟ್ ಟೈಮ್ ಹಾಕಿರ್ತೀವಿ. ಹಾಕಾದ ಮೇಲೆ ಈ ನೀರನ್ನು ಹದ ಬಿತ್ತನೆ ಮಾಡೋದಕ್ಕೆ ಹದ ಮಾಡಿದ್ಮೇಲೆ ಒಂದು 8 ದಿವಸದೊಳಗಡೆ ನಮಗೆ ಇಲ್ಲ ಭದ್ರಾ ಪ್ರಾಜೆಕ್ಟಲ್ಲಿ, ಇಲ್ಲ ನುಗುನಲ್ಲಿ, ಇಲ್ಲ ಕಬಿನಿನಲ್ಲಿ, ಎಲ್ಲಾನೂ ಒಂದು ಕಡೆ ಸರ್ಕಾರದ ಮೀನುಮರಿ ಪಾಲನಾ ಕೇಂದ್ರದಲ್ಲಿ ನಮಗೆ ಮೀನುಮರಿ ಕೊಡ್ತಾರೆ. ಅಲ್ಲಿಂದ ತೊಗೊಂಬಂದು ಇದರಲ್ಲಿ ಬಿತ್ತನೆ ಮಾಡ್ತೀವಿ. ಅಟ್ಲೀಸ್ಟ್ ಇಷ್ಟು 100 ಅಡಿ 30 ಅಡಿ ಬಿತ್ತನೆ ಮಾಡಬೇಕಾದ್ರೆ ಅಟ್ಲೀಸ್ಟ್ ಇದು 2ರಿಂದ 2.5 ಲಕ್ಷ ಮರಿ, 3 ಲಕ್ಷದ ಮ್ಯಾಕ್ಸಿಮಮ್ 3 ಲಕ್ಷ ಮರಿನ ಇದಕ್ಕೆ ಬಿತ್ತನೆ ಮಾಡಿರ್ತೀವಿ. ಬಿತ್ತನೆ ಮಾಡ್ದಂದಾಗ ಇದು ಒಂದು ಬಿತ್ತನೆ ಮಾಡಿದಾಗ ಇದಕ್ಕೆ ಶುರು ಮಾಡ್ತೀವಿ. ಫಸ್ಟು ಶುರು ಮಾಡಿದಾಗ ಕಡಲೆಕಾಯಿ ಹಿಂಡಿ ಹಾಲನ್ನು ಮಾಡಿಬಿಟ್ಟು ಅದು ಚೆನ್ನಾಗಿ ಪೌಡ್ರ್ ಮಾಡಿರ್ತೀವಿ. ಅದನ್ನು ನುಣಿ ಹಾಕಿ ಹಾಲು ಮಾಡಿ ಅದನ್ನು ಸಿಂಪಡಿಸ್ತಾ ಇರ್ತೀವಿ. ಆದ್ದರಿಂದ ಅದು ಗ್ರೋತ್ ಆಗೋದಕ್ಕೆ ಶುರು ಮಾಡ್ತದೆ. ಆಗ ಒಂದು 5 ದಿವಸ ಆದಮೇಲೆ ಸ್ವಲ್ಪ ಪ್ರಮಾಣ ಹೆಚ್ಚಿಗೆ ಮಾಡ್ಕೊತೀವಿ. ಅದ್ರ ಜೊತೆಗೆ ಅಕ್ಕಿ ಪಾಲಿಶ್ ತೌಡನ್ನ ಮಿಕ್ಸ್ ಮಾಡ್ಕೊತೀವಿ, ಅದಕ್ಕೆ ಹಾಕ್ತೀವಿ. ಮತ್ತು 10 ದಿವಸ ಆದಮೇಲೆ ನೀವು ಸ್ವಲ್ಪ ಪ್ರಮಾಣ ಹೆಚ್ಚಿಗೆ ಮಾಡ್ಕೊತೀವಿ. ಮರಿ ಬೆಳವಣಿಗೆ ಯಾವ ಸೈಜ್ ಬಂದಿದೆ ಅಂತ ನೋಡ್ಕೊತೀವಿ. ನೋಡಿಕೊಂಡು ಅದಕ್ಕೆ ಆ ಪ್ರಮಾಣ ಯಾವ ರೀತಿ ಬೆಳವಣಿಗೆ ಆಗಿದೆ ನೋಡಿಕೊಂಡು ಅದು ಫೀಡ್ ಕೊಡ್ತಕ್ಕಂಥ ಪ್ರಮಾಣನ ಹೆಚ್ಚಿಗೆ ಮಾಡ್ಕೋತೀವಿ. ಮಾಡಿಕೊಂಡು ಮತ್ತೆ ಇದರಲ್ಲಿ ಸೆಕೆಂಡ್ ಟೈಮ್ ಇನ್ನೊಂದ್ಸರಿ ಗೊಬ್ಬರ ಕೊಡ್ತೀವಿ. ಮರಿಗಳನ್ನ ಯಾವ ರೀತಿ ಬೆಳವಣಿಗೆ ಆಗೋಣ 15 ದಿವಸದಲ್ಲಿ ಮತ್ತೆ ಇನ್ನೊಂದ್ಸರಿ ಒಂದು ರೌಂಡ್ ಗೊಬ್ಬರ ಕೊಡ್ತೀವಿ. ಗೊಬ್ಬರ ಫಾಸ್ಟಾಗಿ ಅದರಿಂದ ಬರ್ತಕ್ಕಂಥ ಪ್ಲಾಂಕ್ಟನ್ಸ್ ಅಂತ ಏನು ಬರುತ್ತೆ, ಪ್ಲಾಂಕ್ಟನ್ಸ್ ತಗೊಳುತ್ತೆ, ಫಾಸ್ಟಾಗಿ ಬೆಳೆಯುತ್ತೆ. ಆಗ ಅಟ್ಲೀಸ್ಟ್ 1-1.5 ತಿಂಗಳಲ್ಲಿ ನಾವು ಮಾರೋದಕ್ಕೆ ಒಂದು ಅನುಕೂಲ ಆಗುತ್ತೆ.
ಸರ್, ಇವಾಗ ನೀವು ರೈತರು ತಗೊಂಡೋದ್ರೆ ಸೊ ಅವರು ಸಾಕಾಣಿಕೆ ಮಾಡೋದ್ರಿಂದ ಸರ್ಕಾರದಿಂದ ಸಬ್ಸಿಡಿ ಸಿಗುತ್ತೆ ಅಂತ ಹೇಳಿದ್ರೆ, ಸೊ ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ ಸರ್.
ಈ ಮೀನು ಮರಿ ಪಾಲನಾ ಕೇಂದ್ರ ನಾವೇನು ಓಪನ್ ಮಾಡಿದ್ವಿ, ಸರ್ಕಾರದ ಅನುಮತಿ ತಗೊಂಡು ನಾವು ಮಾಡಿದ್ವಿ. ಹಾಗೆ ಸರ್ಕಾರದ ಅನುಮತಿ ತಗೊಂಡು ಮಾಡಿರೋದ್ರಿಂದ ನಮ್ಮಲ್ಲಿ ಇದಕ್ಕೊಂದು ಒಂದು ಹೆಸರುಗಳನ್ನ ಇಟ್ಕೊಂಡಿರ್ತೀವಿ, ಮಾರುತಿ ಮೀನು ಮರಿ ಪಾಲನಾ ಕೇಂದ್ರ ಅಂತ ಅಂದ್ಬಿಟ್ಟು ನಾವು ಇಟ್ಕೊಂಡಿದ್ವಿ. ಆದ್ದರಿಂದ ಅದೊಂದು ಬಿಲ್ ಮಾಡ್ಕೊಂಡಿರ್ತೀವಿ, ಸರ್ಕಾರದ ಅನುಮತಿ ಪ್ರಕಾರ ಬಿಲ್ ಮಾಡ್ಕೊಂಡಿರ್ತೀವಿ, ರಿಜಿಸ್ಟ್ರೇಷನ್ ನಂಬರ್ ಅದರಲ್ಲಿ ಹಾಕೊಂಡಿರ್ತೀವಿ. ಆ ಬಿಲ್ಲನ್ನು ನಾವು ಇಷ್ಟು ಮೀನು ಮರಿ ಇಂಥವ್ರು ತೊಗೊಂಡೋಗಿದ್ದಾರೆ, ಇಂಥ ಊರಿನವರು ಇಂಥ ಮೀನು ಮರಿ ತೊಗೊಂಡೋಗಿದ್ದಾರೆ ವೆರೈಟಿನ ಅಂತ ಅನ್ನೋ ಬಿಲ್ ಕೊಟ್ಟಿರ್ತೀವಿ. ಅದನ್ನು ಆ ಏರಿಯಾದ ಯಾವ ಒಂದು ಏರಿಯಾದಲ್ಲಿ ಯಾವ ತಾಲೂಕಿನವ್ರು ತೊಗೊಂಡಿರ್ತಾರೆ ಆ ತಾಲೂಕಿನಲ್ಲಿ ಮೀನುಗಾರಿಕೆ ಇಲಾಖೆಯಲ್ಲಿ ಅಸಿಸ್ಟೆಂಟ್ ಮೀನುಗಾರಿಕೆ ಸಹಾಯಕ ನಿರ್ದೇಶಕರ ಆಫೀಸ್ ಇದ್ದೇ ಇರುತ್ತೆ. ಅವ್ರಿಗೆ ಅದನ್ನು ಕೊಟ್ಟಾಗ ಅವರು ಅದನ್ನು ನೋಡಿಕೊಂಡು ಅದ್ರ ಮೂಲಕ ಎಷ್ಟು ಸಬ್ಸಿಡಿ ಕೊಡ್ಬೋದು ಇವರಿಗೆ ರೈತರಿಗೆ ಅಂತಕ್ಕಂಥದ್ದು ನೋಡಿ ಅವ್ರು ಕೊಡ್ತಾರೆ. ರೈತರಿಗೆ ಅನುಕೂಲ ಆಗುತ್ತೆ.
ಈ ಪಾಂಡಲ್ಲಿ ಕಟ್ಲಾ ಮೀನು ಮರಿ ಬಿತ್ತನೆ ಮಾಡಿದ್ದೀವಿ. ಇದು ಪಾಂಡ್ ಮೆಜರ್ಮೆಂಟು ಒಂದು 60 ಅಡಿ ಇದೆ, ಈ ಕಡೆ ಹಿಂಗೆ ಒಂದು 30 ಅಡಿ ಇದೆ, 60 30. ಇದರಲ್ಲಿ 2 ಲಕ್ಷ ಮೀನು ಮರಿ ಸ್ಪಾನ್ ಸ್ಟಾಕ್ ಮಾಡಿದ್ದೀವಿ. ಇದರಲ್ಲಿ ಫಸ್ಟ್ ಬಿತ್ತನೆ ಮಾಡಬೇಕಾಗಿದ್ರೆ ನಮ್ಮ ಪ್ರೊಸೀಜರ್ ಏನಿದೆ, ಕ್ಲೀನ್ ಮಾಡಬೇಕು, ಮತ್ತು ಅದಕ್ಕೆ ಸುಣ್ಣ ಹಾಕಬೇಕು, ಮತ್ತು ಗೊಬ್ಬರ ನೀರು ಬಿಡಬೇಕು, ಗೊಬ್ಬರ ಹಾಕಬೇಕು. ಗೊಬ್ಬರ ಹಾಕಿದ ಒಂದು 5, 6, 8 ದಿವಸದ ಒಳಗಡೆ ಮೀನು ಮರಿ ಬಿತ್ತನೆ ಮಾಡಿದ್ದೀವಿ. ಬಿತ್ತನೆ ಮಾಡಾದ್ಮೇಲೆ ಈಗ ಇದು ಮೀನು ಮರಿ ಬಂದುಬಿಟ್ಟು ಒಂದು ತಿಂಗಳಾಗಿದೆ. ಇವಾಗ ಬಿತ್ತನೆ ಮರಿ ಬೆಳವಣಿಗೆ ಚೆನ್ನಾಗಾಗಿದೆ. ಇದು ರೈತರು ಕೊಡೋದಕ್ಕೆ ಅನುಕೂಲ ಇದೆ, ರೈತರು ಕೊಡೋದಕ್ಕೆ ಶುರು ಮಾಡಿದ್ದೀವಿ.
ಸರ್, ಇವಾಗ ರೈತರು ಯಾವ ಟೈಮಲ್ಲಿ ಬೆಳೆಯೋಕ್ಕೆ ಅನುಕೂಲ ಆಗುತ್ತೆ ಸರ್? ಇವಾಗ
ನೀರು ಇದ್ದರೆ ಅವ್ರು ಯಾವ ಟೈಮ್ ಬೇಕಾದರೂ ಬೆಳವಣಿಗೆ ಆಗುತ್ತೆ, ಅದೇನು ಇಂಥ ಟೈಮೇ ಅಂತ ಏನಿಲ್ಲ. ಆದರೆ ಬಿತ್ತನೆ ಮಾಡೋ ಸೀಸನ್ ಅಂದರೆ ಇದೇ ಸೀಸನ್ ಕರೆಕ್ಟಾಗಿ, ಯಾಕೆಂದರೆ ಮಳೆಗಾಲ ಶುರುವಾಗಿದೆ. ಈಗ ಕೆರೆಗಳಲ್ಲಿ ಬಿತ್ತನೆ ಮಾಡಬೇಕು ಅಂತಂದರೆ ಸಾಕಷ್ಟು ನೀರು ಬಂದಿರುತ್ತೆ ಕೆರೆಗಳಿಗೆ. ಇವಾಗ ಬಿತ್ತನೆ ಮಾಡೋದ್ರಿಂದ ಆಹಾರನೂ ಕೂಡ ನೀರಿನಲ್ಲಿ ಕೊಚ್ಕೊಂಡು ಬಂದಿರುತ್ತೆ. ಹಾಗಾಗಿ ಈಗ ಬಿತ್ತನೆ ಮಾಡೋ ಸೂಕ್ತವಾದ ಕಾಲ ಇದು. ಇದರಲ್ಲಿ ಮೃಗಾಲ್ ಅಂತ ವೆರೈಟಿನ ಹಾಕಿದ್ದೀವಿ. ಮೃಗಾಲ್ ಇದು ನಾವು ಮೀನು ಮರಿ ಬೆಳವಣಿಗೆ ಮಾಡಬೇಕು ಅಂದರೆ ಕಟ್ಲಾ, rohu, mrigal, common carp, grass carp ಅಂತ ಏನು ಹೇಳಿದೆ ಅದರಲ್ಲಿ ಎಲ್ಲ ವೆರೈಟಿನೂ ನಾವು ಇಟ್ಕೊಂಡಿರಬೇಕು. ಯಾಕೆಂದರೆ ಒಬ್ಬ ರೈತರ ಒಂದು ಕೆರೆಯಲ್ಲೇ ಆಗಿರಲಿ, ಕುಂಟೆನಲ್ಲೇ ಆಗಿರಲಿ, ಅವ್ರ ಮೀನು ಮರಿ ಬೆಳೆದ ಬಿತ್ತನೆ ಮಾಡಬೇಕಾದ್ರೆ ಎಲ್ಲ ವೆರೈಟಿ ಮೀನು ಮರಿಗಳನ್ನ ಎಲ್ಲ ವೆರೈಟಿ ಮೀನು ಮರಿಗಳನ್ನು ಮಿಕ್ಸ್ ಮಾಡಿ ಬಿತ್ತನೆ ಮಾಡಿ ಅಂತ ಹೇಳ್ತೀವಿ. ಯಾಕೆ ಅಂತಂದರೆ ನಮ್ಮಲ್ಲಿ ಈ ಕಟ್ಲಾ, ರೋಹು, ಮೃಗಾಲ್, ಕಾಮನ್ ಕಾರ್ಪ್ ಏನಿದೆ, ಈ ಕಟ್ಲ ನೀರಿನ ಮೇಲೆ ಮೇಲೆ ತೇಲ್ತಕ್ಕಂಥ ಫೀಡನ್ನು ಮಾತ್ರ ಅದು ತಗೊಳುತ್ತೆ. ರೋಹು ಏನು ಮಾಡುತ್ತೆ, ರೋಹು ಮಧ್ಯಭಾಗದಲ್ಲಿರ್ತಕ್ಕಂಥ ನೀರಿನ ಮಧ್ಯಭಾಗದಲ್ಲಿರ್ತಕ್ಕಂಥ ಫೀಡನ್ನು ಮಾತ್ರ ತಗೊಳುತ್ತೆ. ಮೃಗಾಲು ಬಾಟಮಲ್ಲಿ ಏನಿರುತ್ತೆ ಅದನ್ನು ಮಾತ್ರ ಹುಡುಕಿ ಅದು ತಿನ್ನೋದಕ್ಕೆ ಶುರು ಮಾಡ್ತದೆ. ಕಾಮನ್ ಕಾರ್ಪ್ ಎನ್ನುವ ವೆರೈಟಿ ಏನು ಮಾಡುತ್ತೆ, ಮೇಲಿಂದ ಬಾಟಮ್ವರೆಗೂ ಏನೇನು ಮೀನು ಫೀಡ್ ಇದೆ ಅದೆಲ್ಲ ತಗೊಳ್ಳೋದಕ್ಕೆ ಶುರು ಮಾಡುತ್ತೆ. ಆಗ ಕಟ್ಲಾ, ರೋಹು, ಮೃಗಾಲ್, ಕಾಮನ್ ಕಾರ್ಪ್ ಎಲ್ಲ ಮಿಕ್ಸ್ ಮಾಡಿದ್ರೆ ನೀನಲ್ಲಿ ಇರ್ತಕ್ಕಂಥ ಯಾವುದೇ ಫುಡ್ಡು ಆಹಾರ ವೇಸ್ಟ್ ಆಗದೆ ಇರೋ ರೀತಿ ಇರುತ್ತೆ. ಹಾಗಾಗಿ ಮೂರನ್ನು ಮಿಕ್ಸ್ ಮಾಡಿ ಬಿಡಿ ಅಂತ ಅಂದ್ಬಿಟ್ಟು ಅವ್ರಿಗೆ ನಾವು ತಿಳುವಳಿಕೆ ಹೇಳ್ತೀವಿ. ಅದೇ ರೀತಿ ಪ್ರಮಾಣದವಾಗಿ ತೊಗೊಂಡು ಹೋಗ್ತಾರೆ. ನಾವು ಹೇಳ್ತೀವಿ ಇಷ್ಟಿಷ್ಟೇ ಪ್ರಮಾಣ ಬಿಡಿ ಅಂತ ಅಂದ್ಬಿಟ್ಟು.
ಸರ್, ಇವಾಗ ರೈತರಿಗೆ ಸಾಕೋರ್ಗೆ ಸೊ ಎಷ್ಟು ಮೆಜರ್ಮೆಂಟ್ ಇದ್ರೆ ಒಳ್ಳೇದು ಸರ್? ಇವಾಗ ಮೀನು ಸಾಕಾಣಿಕೆ ತೊಟ್ಟಿ ಮೆಜರ್ಮೆಂಟ್ ಇದ್ರೆ ಉತ್ತಮ ಅಂತ ಹೇಳ್ತೀರಾ?
ಅವರಿಗೆ ಅವರು ಜಮೀನು ಎಷ್ಟಿದೆ, ಅವ್ರು ಎಷ್ಟು ಮಾಡ್ಕೊಂಡಿದ್ದಾರೆ ಅದ್ರ ಮೇಲೆ ನಾವು ಹಾಕಿ ಅಂತ ಹೇಳ್ತೀವಿ ಅಷ್ಟೇ ಹೊರತು ಅವ್ರು ಇಲ್ಲದೆ ಇರೋದನ್ನ ಹೆಚ್ಚಿಗೆ ಮಾಡಿ ಅಂತ ಹೋದ್ರೆ ಅವ್ರ ಹತ್ರ ಜಮೀನು ಇರೋದಿಲ್ಲ. ಹಾಗಾಗಿ ಸಾಮಾನ್ಯವಾಗಿ ಎಲ್ಲ ರೈತರು ತೋಟದಲ್ಲೂ ಒಂದು ಕೃಷಿ ಹೊಂಡ ಅಂತ ಒಂದು ಮಾಡ್ಕೊಂಡೇ ಇರ್ತಾರೆ. ಅಷ್ಟೇ 20 ಅಡಿ, 25 ಅಡಿ, 30 ಅಡಿ, 40 ಅಡಿ, 50 ಅಡಿ, 60 ಅಡಿ ಇದ್ದೇ ಇರ್ತದೆ. ಇದರಲ್ಲಿ ಇವಾಗ ನೋಡಿ ಮೃಗಾಲ್ ಮೀನು ಮರಿ ಹಿಡಿತಾ ಇದ್ದಾರೆ. ಹಾಗಾಗಿ ಯಾವ ರೇಟ್ ಎಷ್ಟೆಷ್ಟು ಮೀನು ಮರಿ ಬಿಡಬೇಕು ಅಂತ ರೈತರಿಗೆ ನಾವು ಅವ್ರಿಗೆ ತಿಳುವಳಿಕೆ ಹೇಳ್ತೀವಿ. ಅಷ್ಟಷ್ಟು ನಾವು ಹೇಳಿದಷ್ಟು ಪ್ರಮಾಣದಲ್ಲಿ ಮೀನು ಮರಿ ತಗೊಂಡೋಗಿ ಬಿತ್ತನೆ ಅವ್ರು ಮಾಡಿರ್ತಾರೆ. ಆದ್ರಿಂದ ಚೆನ್ನಾಗಿ ಬೆಳವಣಿಗೆ ಆಗೋದಕ್ಕೆ ಅನುಕೂಲ ಆಗುತ್ತೆ. ಕೆಲವು ರೈತರು ಏನು ಮಾಡ್ತಾರೆ, ನಮ್ಗೆ ಯಾವುದೋ ಒಂದು ಕಟ್ಲೆ ಇದ್ರೆ ಸ್ವಾಮಿ ಕಟ್ಲನೆ ಕುಟ್ಬಿಡಿ, ರೋಹು ಇದ್ರೆ ರೋಹುನೇ ಕುಟ್ಬಿಡಿ, ಕಾಮನ್ ಕಾರ್ಪ್ ಅದನ್ನೇ ಕೊಡಿ ಅಂತ ಹೇಳ್ತಾರೆ. ನಾವು ಆ ಥರ ಇಲ್ಲ, ಇಲ್ಲ ಎಲ್ಲಾನು ಮಿಕ್ಸ್ ಮಾಡಿ ಇದನ್ನ ತಗೊಂಡೋಗಿ ಚೆನ್ನಾಗಿ ಬೆಳೆಯುತ್ತೆ. ಈ ರೀತಿ ಪ್ರಮಾಣದಲ್ಲಿ ಮೀನು ಮರಿ ಆಹಾರ ಅಂತ ತಿಂದು ಅದು ಬೆಳವಣಿಗೆ ಆಗುತ್ತೆ. ಅದನ್ನ ಎಲ್ಲಾನು ಮಿಕ್ಸ್ ಮಾಡಿ ಅಂತ ಹೇಳಿ ಕೊಟ್ಟಿರ್ತೀವಿ ನಾವು. ಆದ್ರಿಂದ ರೈತರಿಗೆ ಫೇಲ್ ಆಗಲ್ಲ. ನಾವು ಬಿಟ್ಟು ಮೀನು ಮರಿ ಎಲ್ಲ ರೀತಿಯಿಂದ ಎಲ್ಲ ಮೀನು ಮರಿ ಕೂಡ ಒಂದೇ ರೀತಿ ಬೆಳೆದಿರುತ್ತೆ. ಅವ್ರಿಗೊಂದು ತಿನ್ನಕ್ಕೂ ಅನುಕೂಲ ಆಗುತ್ತೆ, ಅವ್ರು ಮಾರೋದಿದ್ರೆ ಮಾರಿ ದುಡ್ಡು ಮಾಡ್ಕೊಳ್ಳೋದಕ್ಕೂ ಅನುಕೂಲ ಆಗುತ್ತೆ ಸರ್.
ಸರ್, ಇವಾಗ ನೀವು ಮೂರು ಮರಿ ಎಲ್ಲ ಒಟ್ಟಿಗೆ ಸಾಕೋದ್ರಿಂದ ಲಾಭದಾಯಕ ಅಂತ ಹೇಳಿದ್ರಿ. ಸೊ ಅದು ಅಡ್ಜಸ್ಟ್ ಆಗುತ್ತಾ ಸರ್ ಅದು?
ಆಗುತ್ತೆ.
ಹ್ಞೂ ಹ್ಞೂ
ಯಾವುದೇ ಒಂದಕ್ಕೊಂದು ಯಾವುದೇ ಒಂದು ಅಟ್ಯಾಕ್ ಮಾಡೋದೇ ಆಗಿರಲಿ, ಯಾವ ಕಿತ್ತಾಡೋದಾಗಲಿ, ಫೀಡ್ ಕಿತ್ತಾಡೋದೇ ಇರಲಿಲ್ಲ. ಯಾಕೆ ಫೀಡ್ ಕಿತ್ತಾಡೋದಿಲ್ಲ ಅಂದರೆ ಬಾಟಮಲ್ಲಿರ್ತಕ್ಕಂಥ ಮೃಗಾಲು ಮೇಲೆ ಕಟ್ಲಾ ತಿಂತಕ್ಕಂಥ ಫೀಡೊಂದಿಗೆ ಅದು ಕಾಂಪಿಟೇಷನ್ ಮಾಡೋದಿಲ್ಲ. ಅದು ಬಾಟಮಲ್ಲಿರತಕ್ಕಂಥ ಮೀನುಮರಿನೇ ಅದನ್ನ ಫೀಡನ್ನೇ ಅದು ತಗೊಳುತ್ತೆ, ಕಟ್ಲ ಮೇಲಿರೋದ ಫೀಡನ್ನೇ ತಗೊಳುತ್ತೆ. ಆದ್ರಿಂದ ಯಾವುದಕ್ಕೂ ಯಾವುದಕ್ಕೂ ತೊಂದರೆ ಆಗಲ್ಲ ಸರ್. ಮೊದಲೇ ಇದು ರೋಹು ತೋರಿಸಿದ್ವಿ, ಕಟ್ಲಾ ತೋರಿಸಿದ್ವಿ, ಮೃಗಾಲ್ ತೋರಿಸಿದ್ವಿ. ಈಗ ಕಾಮನ್ ಕಾರ್ಪ್ ಸರ್ ಇದು. ಈ ಕಾಮನ್ ಕಾರ್ಪ್ ಬಿತ್ತನೆ ಮಾಡಿ ಇದ್ರ ಮೆಜರ್ಮೆಂಟು 150 ಅಡಿ ಇದೆ, ಮತ್ತೆ 60 ಅಡಿ ಅಗಲ ಇದೆ. ಇದರಲ್ಲಿ ಸೇಮ್ ಅದನ್ನ ಯಾವ ರೀತಿ ಬಿತ್ತನೆ ಮಾಡೋದಕ್ಕೆ ಫಲವತ್ತತೆ ಮಾಡಿದ್ದೀವಿ. ಮೊದಲು ಕ್ಲೀನ್ ಮಾಡಿದ್ವಿ, ಅದಕ್ಕೆ ಸುಣ್ಣ ಹಾಕಿದ್ದೀವಿ, ನೀರು ಬಿಟ್ಟಿದ್ವಿ, ಗೊಬ್ಬರ ಹಾಕಿದ್ದೀವಿ. ಮತ್ತೆ ಇದಕ್ಕೆ ಇದು ಒಂದು ಇದರಿಂದ 5 ಲಕ್ಷ ಮೀನು ಮರಿನ ಸ್ಪಾನನ್ನು ಇದರ ಬಿತ್ತನೆ ಮಾಡಿದ್ದೀವಿ. ಸ್ಪಾನ್ ಅಂದರೆ ಹೇಗೆ ಅಂದರೆ ಮೊಟ್ಟೆಯಿಂದ ಈಚೆ ಬಂದಿರತಕ್ಕಂಥದ್ದನ್ನು ನಾವು ಸ್ಪಾನ್ ಅಂತ ಹೇಳ್ತೀವಿ. ಈಗ ಇವತ್ತು ಮೊಟ್ಟೆ ಮೀನು ಮರಿ ಮೀನು ಮೊಟ್ಟೆಯನ್ನು ಬಿಟ್ಟಿರುತ್ತೆ. ಮೊಟ್ಟೆ ಬಿಟ್ಟ ನಂತರ ಅದು ಒಂದು 24 ಅವರ್ಸಲ್ಲಿ ಅದು ಮರಿ ಈಚೆಗೆ ಬರುತ್ತೆ. ಅಲ್ಲಿಂದ ಇಟ್ಕೊಂಡಿದ್ದು ಅಲ್ಲಿಂದ 5ನೇ ದಿವಸದಲ್ಲಿ ನಾವು ಇಲ್ಲಿಂದ ಮರಿನ ಅಲ್ಲಿಂದ ಸಪ್ಲೈ ಇಲ್ಲಿ ಸಾಗಾಣಿಕೆ ಮಾಡ್ಕೊಂಡು ತೊಗೊಂಬಂದಿರ್ತೀವಿ. ಅದನ್ನು ಸ್ಪಾನ್ ಬಿತ್ತನೆ ಮಾಡಿದ್ದೀವಿ ಅಂತ ನಾವು ಹೇಳ್ಕೊತೀವಿ. ಈ ಮರಿ ಇವಾಗ ಬಿತ್ತನೆ ಮಾಡಿ ಒಂದು 6 ದಿವಸ ಆಗಿದೆ ಸರ್. ಇವತ್ತಿಗೆ 6 ದಿವಸ ಆಗಿರೋದ್ರಿಂದ ಇದು ಅಷ್ಟು ಈಸಿಯಾಗಿ ಕಣ್ಣಿಂದ ನೋಡೋದಕ್ಕಾಗದ. ಇದು ನೋಡೋದಕ್ಕೆ ಒಂದು ಗ್ಲಾಸ್ ಟ್ಯೂಬ್ ಇರುತ್ತೆ, ಅದ್ರಲ್ಲಿ ನೋಡ್ಬೋದು. ಹಾಗಾಗಿ ಈ ಕಾಮನ್ ಕಾರ್ಪ್ ಏನು ಮಾಡುತ್ತೆ, ಬಾಟಮಲ್ಲಿ ಅದು ಒಂದೊಂದು ಸರ್ಫೇಸಲ್ಲಿ ಇರ್ತಕ್ಕಂಥ ಫುಡ್ಡನ್ನು ತಗೊಳುತ್ತೆ. ಅದೇ ಕಾಮನ್ ಕಾರ್ಪು ನೀರಿನಲ್ಲಿ ಎಲ್ಲ ಥರದ ಫೀಡನ್ನು ಕೂಡ ತಗೊಳುತ್ತೆ. ಬಾಟಮಿಂದ ಮೇಲಿನ ಸರ್ಫೇಸ್ವರೆಗೂ ಏನೇನು ಫೀಡ್ ಇರುತ್ತೆ ಆ ಫೀಡನ್ನೆಲ್ಲ ಇದು ತಗೊಳುತ್ತೆ. ಇಲ್ಲ ಮಧ್ಯಭಾಗದಲ್ಲಿರ್ಬೋದು, ಇಲ್ಲ ಬಾಟಮಲ್ಲಿರ್ಬೋದು, ಇಲ್ಲ ಮೇಲಿನ ತೇಲ್ತಕ್ಕಂಥ ಫೀಡ್ ಸಂಪೂರ್ಣವಾಗಿ ಇಲ್ಲಿ ಎಲ್ಲ ಫೀಡನ್ನು ತಗೊಂಡು ಬೆಳವಣಿಗೆ ಆಗುತ್ತೆ. ಆದರೆ ಎಲ್ಲ ಮೀನುಮರಿ ಬೆಳವಣಿಗೆ ಆಗೋದಕ್ಕಿಂತ ಇದು ಸ್ವಲ್ಪ ಅದಕ್ಕಿಂತ ಫಾಸ್ಟಾಗಿ ಗ್ರೋತ್ ಆಗಿಬಿಡುತ್ತೆ. ಇದು ಎಲ್ಲ ಥರದ ಫೀಡನ್ನು ಇದು ತಗೊಳ್ಳೋದ್ರಿಂದ ಇದು ಉತ್ತಮವಾಗಿ ಏನಂದರೆ ಸಣ್ಣ ಬಾವಿಗಳಲ್ಲಿ, ಸಣ್ಣ ಸಣ್ಣ ಕುಂಟೆಗಳಲ್ಲಿ ಬಿತ್ತನೆ ಮಾಡೋದಕ್ಕೆ ಬಹಳ ಉತ್ತಮವಾಗಿರುತ್ತೆ ಕಾಮನ್ ಕಾರ್ಪ್. ಅದು ಕೆಲವು ಟೈಮ್ನಲ್ಲಿ ತೇಲ್ತಕ್ಕಂಥ ಫೀಡು, ಮಧ್ಯದಲ್ಲಿರ್ತಕ್ಕಂಥ ಫೀಡು, ಬಾಟಮಲ್ಲಿರ್ತಕ್ಕಂಥ ಫೀಡ್ ಸಿಗಲಿಲ್ಲ ಅಂದ್ರೂ ಇದಕ್ಕೆ ಎಲ್ಲ ಥರದ ಫೀಡನ್ನು ಸಿಗುತ್ತೆ. ಇದು ಇಲ್ಲಿ ಯಾವುದೋ ಒಂದು ಕಡೆ ಅವ್ರ ಫೀಡ್ ಬಿಸಾಕಿದ್ರು ಕೂಡ, ಸೈಡಲ್ಲಿ ಬಿಸಾಕಿದ್ರು ಕೂಡ ಅದು ಬಂದು ಎತ್ಕೊಂಡು ತಿನ್ನುತ್ತೆ. ಇದು ಅಕಸ್ಮಾತ್ ಇದು ಒಂದು 100 ಗ್ರಾಮ್, 50 ಗ್ರಾಮ್, 100 ಗ್ರಾಮ್ ಆಗ್ಬಿಟ್ರೆ ಫ್ರೆಂಡ್ಲಿ ಥರ ಆಗ್ಬಿಡುತ್ತೆ. ಫೀಡ್ ಈ ಟೈಮ್ಗೆ ಹಾಕ್ತೀವಿ ಅಂದರೆ ಆ ಫೀಡ್ ಹಾಕೋ ಟೈಮಿಗೆ ಕರೆಕ್ಟಾಗಿ ಪಕ್ಕದಲ್ಲಿ ಹೋಗಿ ಮನುಷ್ಯನ ಫೀಡ್ ಹಾಕ್ತಾರೆ ಅಂದ್ಬಿಟ್ಟು ಎಲ್ಲ ಬಂದು ಆಡೋಕ್ಕೆ ಶುರು ಮಾಡ್ತದೆ. ಆಗ ಫೀಡ್ ಹಾಕಿದ ತಕ್ಷಣ ಚೆನ್ನಾಗಿ ತಿನ್ನೋದಕ್ಕೆ ಶುರು ಮಾಡ್ತದೆ. ಇದು ಕಾಮನ್ ಕಾರ್ಪ್ ಅಂತ ಹೇಳ್ತಾರೆ, ಸಾಮಾನ್ಯ ಗೆಂಡೆ ಅಂತ ಅಂದ್ಬಿಟ್ಟು ನಾವು ಕನ್ನಡ ಭಾಷೆಯಲ್ಲಿ ಸಾಮಾನ್ಯ ಗೆಂಡೆ ಅಂತ ಹೇಳ್ತೀವಿ ಸರ್ ಇದನ್ನು.
ಸೊ ಇಳುವರಿ ಎಲ್ಲ ಎಷ್ಟು ಬರುತ್ತೆ ಸರ್ ಇದು?
ಇದು ವರ್ಷದಲ್ಲಿ ನಮ್ಮ ಕೆರೆಗಳಲ್ಲಾದರೆ 2 kg 2.5 kgವರೆಗೂ ಬರುತ್ತೆ, ಬಂದಿದೆ. ಈಗ ನಾವು ಬಿತ್ತನೆ ಮರಿಗೆಲ್ಲ ಎಲ್ಲೇ ಬೇರೆ ಕಡೆ ಎಲ್ಲೆಲ್ಲಿ ಕೊಟ್ಟಿದ್ದೀವಿ, ಅಲ್ಲೆಲ್ಲ ನಾವು ತಿಳ್ಕೊಂಡಿರ್ತೀವಿ. 2, 2.5 kg ಬರುತ್ತೆ. ನಮ್ಮ ತೊಟ್ಟಿಗಳಲ್ಲಾದರೆ ಸುಮಾರು ಅರ್ಧ kg, 3/4 kg, 1 kgವರೆಗೂ ಬೆಳವಣಿಗೆ ಆಗುತ್ತೆ.